ಇಂದು ಮೌನಿ ಅಮಾವಾಸ್ಯೆ, ಈ ರಾಶಿಗೆ ಅದೃಷ್ಟದ ಪರ್ವಕಾಲ. ನಿಮ್ಮ ರಾಶಿಯು ಅದೃಷ್ಟದ ರಾಶಿ ಆಗಿದೆಯಾ ಅಂತ ನೋಡಿ. ಮೊದಲನೇ ರಾಶಿ ಮೇಷರಾಶಿ. ವಿರೋಧಿಗಳಿಂದ ತೊಂದರೆ, ಆರೋಗ್ಯದಲ್ಲಿ ಚೇತರಿಕೆ, ಪುಣ್ಯಕ್ಷೇತ್ರ ದರ್ಶನ, ಋಣಬಾಧೆ, ವ್ಯರ್ಥ ಧನ ಹಾನಿ, ಮಾನಸಿಕ ಚಿಂತೆ. ಶುಭ ಸಂಖ್ಯೆ ಐದು. ಇನ್ನು ವೃಷಭ ರಾಶಿ. ಆಕಸ್ಮಿಕ ಧನಾಗಮನ, ಟ್ರಾವೆಲ್ಸ್ದವರಿಗೆ ಅಧಿಕ ಪ್ರಮಾಣದಲ್ಲಿ ಲಾಭ, ಮಾನಸಿಕ ನೆಮ್ಮದಿ, ಹಿರಿಯರಿಂದ ಹಿತನುಡಿ ಕೇಳುವಿರಿ. ಇನ್ನು ಶುಭ ಸಂಖ್ಯೆ ಏಳು ಆಗಿರ್ತದೆ. ಮಿಥುನ ರಾಶಿ. ವಾಹನ ಖರೀದಿ ಸಾಧ್ಯತೆ, ಭೋಗ ವಸ್ತುಗಳ ಪ್ರಾಪ್ತಿ, ಸ್ತ್ರೀಯರಿಗೆ ಶುಭ, ಶೀತ ಸಂಬಂಧಿ ರೋಗ, ಸಾಲ ಮಾಡಬೇಕಾಗಬಹುದು. ಇನ್ನು ಶುಭ ಸಂಖ್ಯೆ ನಾಲ್ಕು. ಕಟಕ ರಾಶಿ. ಆತ್ಮೀಯರಲ್ಲಿ ಕಲಹ, ಮಾತಿನ ಚಕಮಕಿ, ಶರೀರದಲ್ಲಿ ಆಯಾಸ, ಉದರ ಬಾಧೆ ಕಾಡಲಿದೆ. ಮಾತಿನ ಮೇಲೆ ಹಿಡಿತವಿರಲಿ. ಇನ್ನು ಶುಭ ಸಂಖ್ಯೆ ಆರು. ಇನ್ನು ಸಿಂಹರಾಶಿ. ದೃಷ್ಟಿದೋಷದಿಂದ ತೊಂದರೆ, ಸರ್ಪ ಭಯವಿದೆ, ದೂರ ಪ್ರಯಾಣ ಬಾಕಿ, ವಸೂಲಿ, ಕೀಲುಗಳಲ್ಲಿ ಕೀಲುಗಳಲ್ಲಿ ನೋವು ಉಂಟಾಗಬಹುದು. ಶುಭ ಸಂಖ್ಯೆ ಎಂಟು. ಕನ್ಯಾ ರಾಶಿ. ಮನಸ್ಸಿನಲ್ಲಿ ಗೊಂದಲ, ದಂಡ ಕಟ್ಟುವ ಸಾಧ್ಯತೆ, ಸರ್ಕಾರಿ ಅಧಿಕಾರಿಗಳಿಂದ ತೊಂದರೆ, ಹೋಟೆಲ್ ವ್ಯವಹಾರದಲ್ಲಿ ನಷ್ಟ. ಶುಭ ಸಂಖ್ಯೆ ಎಂಟು. ತುಲಾರಾಶಿ. ಇಷ್ಟ ವಸ್ತು ಖರೀದಿ, ಭೂಲಾಭ, ವಿದ್ಯೆಯಲ್ಲಿ ಅಭಿವೃದ್ಧಿ, ವಿದೇಶ ಪ್ರಯಾಣ ಪ್ರಯಾಣ ತಾಳ್ಮೆ ಬೇಕು. ಮಹಿಳೆಯರಿಗೆ ಅನುಕೂಲಕರ ದಿನವಾಗಿದೆ. ಶುಭ ಸಂಖ್ಯೆ ಒಂದು. ವೃಶ್ಚಿಕ ರಾಶಿ. ಉದ್ಯೋಗದಲ್ಲಿ ಹೆಚ್ಚಿನ ಜವಾಬ್ದಾರಿ ವಹಿಸಿಕೊಳ್ಳಬೇಕಾದೀತು. ಸಾಮಾನ್ಯ ಸೌಖ್ಯಕ್ಕೆ ಧಕ್ಕೆ. ಕುಲದೇವರ ದರ್ಶನ ಮಾಡಿ. ಶುಭ ಸಂಖ್ಯೆ ಆರು. ಧನುಸ್ಸು ರಾಶಿ. ಮಿತ್ರರು ಸಿಗುವರು, ತೀರ್ಥಕ್ಷೇತ್ರ ದರ್ಶನ, ಪ್ರಭಾವಿ ವ್ಯಕ್ತಿಯ ಭೇಟಿಯಾಗುವುದು, ಕೆಲಸದಲ್ಲಿ ಜಯ, ದುಷ್ಟರಿಂದ ತೊಂದರೆ. ಶುಭ ಸಂಖ್ಯೆ ಎರಡು. ಮಕರ ರಾಶಿ. ಶುಭ ಸುದ್ದಿ, ಮಾನಸಿಕ ನೆಮ್ಮದಿ, ಸಕಾಲದಲ್ಲಿ ಕೆಲಸ ಆಗುವುದಿಲ್ಲ. ಖುಷಿಯಲ್ಲಿ ಕೃಷಿಯಲ್ಲಿ ಲಾಭ, ಆಲಸ್ಯ ಮನೋಭಾವ, ಕೋಪ ಜಾಸ್ತಿ. ಶುಭ ಸಂಖ್ಯೆ ಒಂಬತ್ತು. ಕುಂಭರಾಶಿ. ಸ್ತ್ರೀಯರಿಗೆ ಲಾಭ, ಮಾತಿನಲ್ಲಿ ಹಿಡಿತವಿರಲಿ. ಅಪರಿಚಿತರಿಂದ ತೊಂದರೆ, ಉದ್ಯೋಗದಲ್ಲಿ ಪ್ರಗತಿ, ಶ್ರಮಕ್ಕೆ ತಕ್ಕ ಪ್ರತಿಫಲವಿಲ್ಲ. ಕು ಶುಭ ಸಂಖ್ಯೆ ಏಳು. ಇನ್ನು ಮೀನರಾಶಿ. ಸಂಕಷ್ಟ ಹೆಚ್ಚಾದೀತು, ತಾಳ್ಮೆ ಕಳೆದುಕೊಳ್ಳಬೇಡಿ. ಸ್ತ್ರೀಯರಿಗೆ ನೆಮ್ಮದಿ, ಅನ್ಯರಲ್ಲಿ ಮನಸ್ತಾಪ, ಅನಗತ್ಯ ಹಸ್ತಕ್ಷೇಪ ಮಾಡುವಿರಿ. ಶುಭ ಸಂಖ್ಯೆ ಏಳು.